ಕೋತಿ ಕಜ್ಜಾಯ ಹಂಚಿದ ಹಾಗೆ ಗಾದೆಮಾತು ವಿಸ್ತರಣೆ. ಕೋತಿ ಕಜ್ಜಾಯ ಹಂಚಿದ ಹಾಗೆ ಎಂಬುದು ಕನ್ನಡದಲ್ಲಿ ಬಹಳ ಪ್ರಚಲಿತದಲ್ಲಿರುವ ಗಾದೆಮಾತು. ಈ ಗಾದೆಯ ಅರ್ಥವೇನೆಂದರೆ, ಯಾವುದೇ ಕೆಲಸವನ್ನು ಅಜ್ಞಾನಿಗಳಿಗೆ ಅಥವಾ ಆಳವಾದ ತಿಳುವಳಿಕೆ ಇಲ್ಲದವರಿಗೆ ಒಪ್ಪಿಸಿದಾಗ ಅವರು ಅದನ್ನು ಸರಿಯಾಗಿ ನಿಭಾಯಿಸದೆ ಹಾಳುಮಾಡುತ್ತಾರೆ ಅಥವಾ ಅವ್ಯವಸ್ಥೆ ಸೃಷ್ಟಿಸುತ್ತಾರೆ ಎಂಬುದಾಗಿದೆ. ಗಾದೆಯ ಅರ್ಥ ಮತ್ತು ಸಂದರ್ಭ. ಕಜ್ಜಾಯ ಎಂದರೆ ರುಚಿಕರವಾದ ತಿಂಡಿ. ಕೋತಿಯು ಬುದ್ಧಿವಂತ ಪ್ರಾಣಿಯಾದರೂ ಅದಕ್ಕೆ ಕಜ್ಜಾಯದ ಮೌಲ್ಯವಾಗಲಿ ಅಥವಾ ಅದನ್ನು ಹೇಗೆ ಸಮವಾಗಿ ಯೋಗ್ಯವಾಗಿ ಹಂಚಬೇಕು ಎಂಬ ಜ್ಞಾನವಾಗಲಿ ಇರುವುದಿಲ್ಲ. ಅದು ತನ್ನ ಸ್ವಭಾವಕ್ಕೆ ತಕ್ಕಂತೆ ಸಿಕ್ಕ ಸಿಕ್ಕ ಹಾಗೆ ಅಸ್ತವ್ಯಸ್ತವಾಗಿ ಕಜ್ಜಾಯವನ್ನು ಹಂಚಿ ಹಾಳುಮಾಡುತ್ತದೆ. ಇದು ಕಜ್ಜಾಯವನ್ನು ಸದ್ಬಳಕೆ ಮಾಡುವುದಕ್ಕೆ ಬದಲಾಗಿ ಹಾಳುಗೆಡವುವ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತದೆ. ಈ ಗಾದೆಯನ್ನು ಸಾಮಾನ್ಯವಾಗಿ ಈ ಕೆಳಗಿನ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಅನರ್ಹ ವ್ಯಕ್ತಿಗಳಿಗೆ ಜವಾಬ್ದಾರಿ ವಹಿಸಿದಾಗ. ಯಾವುದೇ ಪ್ರಮುಖ ಕಾರ್ಯ, ಆಸ್ತಿ ಹಂಚಿಕೆ ಅಥವಾ ನಿರ್ವಹಣೆಯ ಜವಾಬ್ದಾರಿಯನ್ನು ಅದಕ್ಕೆ ಯೋಗ್ಯರಲ್ಲದ, ತಿಳುವಳಿಕೆ ಇಲ್ಲದ ಅಥವಾ ಸ್ವಾರ್ಥಿಗಳಿಗೆ ವಹಿಸಿದಾಗ ಅವರು ಅದನ್ನು ಸರಿಯಾಗಿ ನಿರ್ವಹಿಸದೆ ಗೊಂದಲ ಅಥವಾ ನಷ್ಟವನ್ನು ಉಂಟುಮಾಡುತ್ತಾರೆ ಎಂಬುದನ್ನು ಸೂಚಿಸಲು ಈ ಗಾದೆಯನ್ನು ಬಳಸಲಾಗುತ್ತದೆ. ಅವ್ಯವಸ್ಥಿತ ನಿರ್ವಹಣೆ. ಯಾವುದೇ ಸಂಸ್ಥೆ, ಕುಟುಂಬ ಅಥವಾ ಸಮುದಾಯದಲ್ಲಿ ಸಂಪನ್ಮೂಲಗಳನ್ನು ಅಥವಾ ಅಧಿಕಾರವನ್ನು ಅವ್ಯವಸ್ಥಿತವಾಗಿ, ಯಾವುದೇ ನೀತಿ ನಿಯಮವಿಲ್ಲದೆ ನಿರ್ವಹಿಸಿದಾಗ ಉಂಟಾಗುವ ಅನಾಹುತಗಳನ್ನು ವಿವರಿಸಲು ಇದು ಸೂಕ್ತವಾಗಿದೆ. ಅಜ್ಞಾನದಿಂದಾಗುವ ತಪ್ಪು ನಿರ್ಧಾರಗಳು. ಒಂದು ವಿಷಯದ ಬಗ್ಗೆ ಪೂರ್ಣ ಜ್ಞಾನವಿಲ್ಲದೆ ಅಥವಾ ಪರಿಣತಿಯಿಲ್ಲದೆ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಅದು ಹೇಗೆ ಅಪಾಯಕಾರಿ ಪರಿಣಾಮಗಳನ್ನು ಉಂಟುಮಾಡಬಹುದು ಎಂಬುದನ್ನು ಈ ಗಾದೆ ವಿವರಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆಯು ನಿರ್ದಿಷ್ಟ ಕಾರ್ಯಕ್ಕೆ ಸೂಕ್ತರಲ್ಲದ ವ್ಯಕ್ತಿಗಳಿಗೆ ಜವಾಬ್ದಾರಿ ನೀಡಿದಾಗ ಉಂಟಾಗುವ ಗೊಂದಲ ಮತ್ತು ಹಾನಿಯನ್ನು ಅತ್ಯಂತ ಸರಳ ಮತ್ತು ಪರಿಣಾಮಕಾರಿ ರೀತಿಯಲ್ಲಿ ವಿವರಿಸುತ್ತದೆ. ಇದು ಒಂದು ರೀತಿಯ ಎಚ್ಚರಿಕೆಯ ಮಾತಾಗಿದ್ದು, ಯಾವುದೇ ಜವಾಬ್ದಾರಿಯನ್ನು ವಹಿಸುವಾಗ ಅದರ ಅರ್ಹತೆ ಮತ್ತು ಪರಿಣತಿಯನ್ನು ಪರಿಗಣಿಸಬೇಕು ಎಂಬುದನ್ನು ಇದು ಒತ್ತಿ ಹೇಳುತ್ತದೆ.